ನೋಡೋಣ. ರಾಜ್ಯಪಾಲರ ಆದೇಶದ ವಿರುದ್ಧ ಕಾಂಗ್ರೆಸ್ಸಿಗರು ಸಿಡಿದೆದ್ದಿದ್ದಾರೆ. ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ ನಡೆಸಲಾಗ್ತಾ ಇದೆ. ಅಂತೆಯೇ shivamogga ದ ಡಿಸಿ ಕಚೇರಿ ಎದುರು ಜಿಲ್ಲಾ ಕಾಂಗ್ರೆಸ್ನಿಂದ ಪ್ರತಿಭಟನೆ ನಡೆಸಿ ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆ ಹಾಕಲಾಯಿತು. ಶಾಸಕ ಗೋಪಾಲಕೃಷ್ಣ ಬೇಳೂರ್, ಕೆಪಿಸಿಸಿ ವಕ್ತಾರ ಆಯನೂರ್ ಮಂಜುನಾಥ್, ಜಿ ಪಲ್ಲವಿ ಸೇರಿದಂತೆ ಹಲವಾರು ಕಾಂಗ್ರೆಸ್ ಮುಖಂಡರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ರು. ಶಾಸಕ ಬೇಳೂರ್ ಅವರು ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ವಿರುದ್ಧ ಕಿಡಿಕಾರಿದ್ರು. ಅಪ್ಪನಂತೆ ಮಗನು ಕೂಡ ಸ್ವಲ್ಪ ದಿನದಲ್ಲೇ ಜೈಲು ಸೇರುವ ಪರಿಸ್ಥಿತಿ ಬರುತ್ತೆ. ರಾಜ್ಯದಲ್ಲಿ ಪಿಎಸ್ಐ ಹಗರಣದ ಕಾವು ಇನ್ನೂ ಕಡಿಮೆಯಾಗಿಲ್ಲ. ತನಿಖೆಯಾದ್ರೆ ಬಿಎಸ್ವೈ ಸೇರಿದಂತೆ ಬಿಜೆಪಿಯ ಪ್ರಮುಖರು ಜೈಲು ಪಾಲಾಗ್ತಾರೆ ಎಂದು ಬೇಳೂರು ಈ ವೇಳೆ ಬಾಂಬ್ ಸಿಡಿಸಿದ್ದಾರೆ.
ಆತ್ಮೀಯ ನಮಗೆ ಮಾತಾಡ್ಬೇಡ್ರಪ್ಪ.
ಶಿವಣ್ಣ ಹಿಂದೆ ಕಳಿಸ್ಬೇಕಿಲ್ಲ, ಕೂರ್ಸ್ಬೇಕು. ಗಿರೀಶ್ ಅವ್ರ ಮೇಲೆ ಸ್ವಲ್ಪ ಹಿಂದೆ ಕಳಿಸ್. ದಯಮಾಡಿ ಒಂದು ಹತ್ತು ನಿಮಿಷ ಎಲ್ಲರೂ ಕೂಡ ನಿಶಬ್ದ ಆಗಿರ್ಬೇಕು. ಶಿವಣ್ಣ ಎಲ್ಲ ಸ್ವಲ್ಪ ಸುಮ್ಮನೆ. ಹಲೋ, ದಯಮಾಡಿ ಒಂದು ಐದು ನಿಮಿಷ ಎಲ್ಲ ಸ್ವಲ್ಪ ಸ- ಬಂಧುಗಳೇ, ಇವತ್ತು ಅವರು ಕೈಗೊಂಡಂತ ತೀರ್ಮಾನವನ್ನ ವಿರೋಧ ಮಾಡೋದಕ್ಕೋಸ್ಕರ ಪ್ರಜಾತಂತ್ರ ರೀತಿಯಲ್ಲಿ ಚುನಾವಣೆಯನ್ನ ಚುನಾವಣೆಯಲ್ಲಿ ಗೆದ್ದು ಅತ್ಯಂತ ಹೆಚ್ಚು ಬಹುಮತ ಮೋದಿ ಮತ್ತು ಅಮಿತ್ ಶಾ ಅವರ ನೇತೃತ್ವದ ಕೇಂದ್ರದ ಬಿಜೆಪಿ ನೇತೃತ್ವದ ಸರ್ಕಾರದ ಈ ರಾಜ್ಯಪಾಲರನ್ನ ಬಳಕೆ ಮಾಡಿಕೊಂಡು ಕರ್ನಾಟಕದ ಜನತೆ
ಇರುವಂತಹ ವಿಷಯಗಳ ಆಧರಿಸಿ ಪಾದಯಾತ್ರೆ ಮಾಡುವರು ತಾವೇ ಮಂಜೂರು ಮಾಡಿದಂತಹ ಆದೇಶ.
ಮೂಡ ಹಗರಣಕ್ಕೆ ಸಂಬಂಧಿಸಿದಂತೆ ರಾಜ್ಯಪಾಲರು ಅಸ್ತು ಎಂದಿದ್ದಾರೆ. ಅಸ್ತು ಅಂದಂತಹ ಬೆನ್ನಲ್ಲೇ ಈಗ ರಾಜ್ಯಾದ್ಯಂತ ಕಾಂಗ್ರೆಸ್ಸಿಗರು ಕಿಡಿಕಾರ್ತಾ ಇದ್ದಾರೆ. ರಾಜ್ಯಪಾಲರ ಆದೇಶದ ವಿರುದ್ಧ ಕಾಂಗ್ರೆಸ್ಸಿಗರು ಸಿಡಿದೆದ್ದಿದ್ದಾರೆ. ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಅಂತೆಯೇ ಶಿವಮೊಗ್ಗದ ಡಿಸಿ ಕಚೇರಿ ಎದುರು ಕೂಡ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಕೇಂದ್ರ ಸರ್ಕಾರದ ವಿರುದ್ಧ ಈ ಹಿನ್ನೆಲೆಯಲ್ಲಿ ಘೋಷಣೆಯನ್ನ ಹಾಕಿದ್ರು. ಶಾಸಕ ಗೋಪಾಲಕೃಷ್ಣ ಬೇಳೂರು, ಕೆಪಿಸಿಸಿ ವಕ್ತಾರ ಆಯನೂರು ಮಂಜುನಾಥ್, ಜಿ ಪಲ್ಲವಿ ಸೇರಿದಂತೆ ಹಲವಾರು ಕಾಂಗ್ರೆಸ್ ಮುಖಂಡರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ರು. ಶಾಸಕ ಬೇಳೂರು ಅವರು ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ವಿರುದ್ಧ ಕಿಡಿಕಾರಿದ್ರು. ಅಪ್ಪನಂತೆ ಮಗನು ಕೂಡ ಸ್ವಲ್ಪದಿಂದಲೇ ಜಯಿಸಿರೋ ಪರಿಸ್ಥಿತಿ ಬರುತ್ತೆ. ರಾಜ್ಯದಲ್ಲಿ ಬಿ ಪಿಎಸ್ಐ ಹಗರಣದ ಕಾವು ಕಡಿಮೆಯಾಗಿಲ್ಲ. ತನಿಖೆ ಆದ್ರೆ ಬಿಎಸ್ವೈ ಸೇರಿದಂತೆ ಬಿಜೆಪಿಯ ಪ್ರಮುಖರು ಜೈಲು ಪಾಲಾಗ್ತಾರೆ ಅಂತ ಹೇಳಿ ಬೇಳೂರು ಈ ಒಂದು ಪ್ರತಿಭಟನಾ ವೇಳೆಯಲ್ಲಿ ಬಾಂಬ್ ಸಿಡಿಸಿದ್ದಾರೆ.
ಶಿವಣ್ಣ ಎಲ್ಲ ಸ್ವಲ್ಪ ಸುಮ್ಮನೆ.
ಅದರ ವಿರುದ್ಧ ನಾವೆಲ್ಲರೂ ಕೂಡ ಇವತ್ತು ರಾಜ್ಯಾದ್ಯಂತ ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ನನಗೆ ನಾನು ಕೂಡ.
ಇವತ್ತು ಭಾಳ ಒಂದ್ಸರಿ ತಮಾಷೆನೂ ಅನಿಸುತ್ತೆ ಮತ್ತು ರಾಜ್ಯಾದ್ಯಂತ ಇವತ್ತು ನಮ್ಮ ಜನ ಪ್ರತಿನಿಧಿಗಳ ಏನು ದುರಾಡಳಿತ, ಕೇಂದ್ರ ಬಿ ಜೆ ಪಿ ಮತ್ತು ರಾಜ್ಯದಲ್ಲಿರ್ತಕ್ಕಂಥ ಎಂ ಪಿಗಳಾಗಿರ್ತಕ್ಕಂಥ ಕುಮಾರಸ್ವಾಮಿಯವರ ಒಂದು ದುರ ದುರ ದುರಾಡಳಿತದ ಬಗ್ಗೆ ನಾನು ಮಾತಾಡಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಪ್ರಜಾಪ್ರಭುತ್ವದ ಪರಿಪಾಲಕರು, ಸಂವಿಧಾನದ ರಕ್ಷಕರು ಹಾಗೂ ಎಲ್ಲ ಧರ್ಮ, ಎಲ್ಲ ಜಾತಿ, ಎಲ್ಲ ವರ್ಗದ ಮಹಿಳೆಯರ, ರೈತರ, ಕಾರ್ಮಿಕರ, ಯುವಜನತೆಯ ಸರ್ವತೋಮುಖ ಅಭಿವೃದ್ಧಿಗಾಗಿ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ನಾವೆಲ್ಲ ಕಂಡಿರ್ತಕ್ಕಂಥ ಧೀಮಂತ ನಾಯಕರು ಯಾರಾದರೂ ಇದ್ದಾರೆ ಅಂತಂದ್ರೆ ಅದು ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಪಾರದರ್ಶಕವಾದ ಹಾಗೂ ಸ್ವಚ್ಛ ಹಸ್ತದ ಮುಖ್ಯಮಂತ್ರಿಗಳು ಇವತ್ತು ನಮ್ಮ ರಾಜ್ಯದಲ್ಲಿ ಎರಡನೇ ಬಾರಿ ಅವರು ಮುಖ್ಯಮಂತ್ರಿಗಳಾಗಿದ್ದಾರೆ. ಶೋಷಿತ ಸಮುದಾಯದ ಒಬ್ಬ ಮಹಾನ್ ನಾಯಕ ಎರಡು ಬಾರಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥದ್ದು ಈ ದೇಶದಲ್ಲಿರ್ತಕ್ಕಂಥ ಶ್ರೇಣೀಕೃತ ವ್ಯವಸ್ಥೆಯ ಮನುವಾದಿಗಳಾಗಿರ್ತಕ್ಕಂಥ ಯಥಾಸ್ಥಿತಿವಾದಿಗಳಿಗೆ ತಡ್ಕೊಳಕ್ಕಾಗ್ತಾ ಇಲ್ಲ. ಹಾಗಾಗಿ ಇಲ್ಲ ಸಲ್ಲದ ಹುನ್ನಾರಗಳನ್ನ ಮಾಡಿ ಇವತ್ತು ಸಿದ್ದರಾಮಯ್ಯನವ್ರನ್ನ ಹತ್ತಿಕ್ಕುವಂತ ಕೆಲಸ ಇವತ್ತು ಬಿಜೆಪಿ ಮಾಡ್ತಾ ಇದೆ. ಆದ್ರೆ ನೀವೆಷ್ಟು ಈ ಹುನ್ನಾರವನ್ನ ಮಾಡ್ತೀರಾ ಅಷ್ಟೇ ಶಕ್ತಿಯುತವಾಗಿ ನಮ್ಮ ಸಿದ್ದರಾಮಯ್ಯನವರು ಹೊರಹೊಮ್ಮುತ್ತಾರೆ ಅಂತ ನಾನು ಬಹಳ ಕಂಠಘೋಷವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳೇ. ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ಎರಡು ಕೋಟಿ ಮಹಿಳೆಯರು ಇವತ್ತು ಅನ್ನದಾತ ಭಾಗ್ಯದಾತಕ್ಕೆ ಭಾಗ್ಯದಾತರಾಗಿರ್ತಕ್ಕಂಥ ಸಿದ್ದರಾಮಯ್ಯನವ್ರು ಕೊಟ್ಟಿರ್ತಕ್ಕಂಥ ಬಾಗಿಣ ಅಂತಾನೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಹೆಣ್ಮಕ್ಳು, ಪ್ರತಿಯೊಬ್ಬ ಹೆಣ್ಮಕ್ಳು ಇವತ್ತು ಸಿದ್ದರಾಮಯ್ಯನವ್ರು ಕೊಟ್ಟಿರ್ತಕ್ಕಂಥ ಎಲ್ಲ ಭಾಗ್ಯಗಳ ಫಲಾನುಭವಿಗಳು. ಇವತ್ತು ಇದು ಕೇವಲ ಕಾಂಗ್ರೆಸ್ ಪಕ್ಷದ ಹೋರಾಟ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಸರ್ವ ಮಾತೆಯರ ಹೋರಾಟ, ನಮ್ಮ ಹಕ್ಕಿನ ಹೋರಾಟ. ಇವತ್ತು ನ್ಯಾಯವಾದಂತಹ ಒಂದು ಸಾಮಾಜಿಕ ನ್ಯಾಯವಾದ ಒಂದು ಕಾರ್ಯಕ್ರಮಗಳನ್ನ ಕೊಟ್ಟು ಇವತ್ತು ಎಲ್ಲ ವರ್ಗದವರನ್ನ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ ಮುನ್ನೆಲೆಗೆ ತರಬೇಕು ಅಂತ ನಮ್ಮ ಸಿದ್ದರಾಮಯ್ಯನವರು ಏನು ಹೋರಾಟ ಮಾಡ್ತಾ ಇದ್ದಾರೆ, ಅವ್ರನ್ನ ಹತ್ತಿಕ್ಕುವಂತ ಕೆಲಸವನ್ನ ಇವತ್ತು ಸಾಂವಿಧಾನಿಕ ಒಂದು ಸ್ಥಾನದಲ್ಲಿರ್ತಕ್ಕಂಥ ರಾಜ್ಯಪಾಲರು ಮಾಡ್ತಾ ಇದ್ದಾರೆ. ಇವತ್ತು ರಾಜ್ಯದಲ್ಲಿ ನೂರ ಮೂವತ್ತಾರು ಸೀಟ್ಗಳನ್ನ ತಗೊಂಡು ಸುಭದ್ರವಾದ ಒಂದು ಸರ್ಕಾರ ನಡೀತಾ ಇದೆ. ಆದ್ರೆ ಆ ಸರ್ಕಾರವನ್ನ ಅಸ್ತಿತ್ವ ಅಸ್ಥಿರ ಮಾಡ್ಲಿಕ್ಕೆ ಕೊಟ್ಟಿರ್ತಕ್ಕಂಥ ರಾಜ್ಯಪಾಲರ ಧೋರಣೆಯನ್ನ ಖಂಡಿಸಿ ಬಿಜೆಪಿ ಮತ್ತು ಜೆಡಿಎಸ್ ನ ನಾಯಕರ ಒಂದು ಈ ದುರಾಡಳಿತವನ್ನ ಖಂಡಿಸಿ ನಾವು ಇವತ್ತು ಬೃಹತ್ ಪ್ರತಿಭಟನೆ ನಮ್ಮ shivamogga ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಮಾಡ್ತಾ ಇದೀವಿ.
ಪ್ರಜಾಪ್ರಭುತ್ವದ ಕೊಲೆ, ಸಂವಿಧಾನದ ಕೊಲೆ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಇಂಥ ವ್ಯಕ್ತಿಗಳು, ಸಾಮಾನ್ಯ ಒಬ್ಬ ವ್ಯಕ್ತಿ ಕೊಟ್ಟಂಥದ್ದನ್ನ ಇವತ್ತು ಪ್ರಾಸಿಕ್ಯೂಷನ್ ಕೊಟ್ಟು ಕೇಸ್ ಹಾಕ್ಬೇಕಂತ ಹೇಳೋದು ಇದೆಯಲ್ಲ, ಇದು ರಾಜ್ಯಪಾಲರಿಗೆ ಗೌರವ ತರೋದಂತಲ್ಲ. ಯಾರದೋ ಏಜೆಂಟ್ ಆಗಿ ಕೆಲಸ ಮಾಡ್ತಿರುವಂಥ ರಾಜ್ಯಪಾಲರಿಗೆ ಧಿಕ್ಕಾರ ನಾನು ಕೂಗ್ತೇನೆ ಈ ಸಂದರ್ಭದಲ್ಲಿ. ಯಾವ ಉದ್ದೇಶ ಇಟ್ಕೊಂಡು ಮಾಡ್ತಾ ಇದ್ದೀರಿ ನೀವು? ಲೋಕಾಯುಕ್ತ ವರದಿಯಲ್ಲಿ ಇವತ್ತು ಕುಮಾರಸ್ವಾಮಿ ಹೆಸರಿದೆ, ಕುಮಾರಸ್ವಾಮಿ ಅವರು ಅರ್ಜಿ ಕೊಟ್ಟಿದ್ದಾರೆ ಅಲ್ಲಿ, ಆಮೇಲೆ ನಿರಾಣಿ ಕೊಟ್ಟಿದ್ದಾರೆ, ಗಾಲಿ ಜನಾರ್ದನ್ ರೆಡ್ಡಿ ಕೊಟ್ಟಿದ್ದಾರೆ, ಶಶಿಕಲಾ ಜೊಲ್ಲೆ ಅವರಿಗೆ ಕೊಟ್ಟಿದ್ದಾರೆ. ಅವ್ರು ಯಾರಿಗೂ ನೀವು ಮಾಡ್ದೇನೆ ಕೇವಲ ಒಬ್ಬ ವ್ಯಕ್ತಿ ಭ್ರಷ್ಟಾಚಾರದಲ್ಲಿ ಅವನ ಮೇಲೆ ಕೇಸ್ ಹಾಕ್ದ ವ್ಯಕ್ತಿ ಕೊಟ್ಟಿದ ತಕ್ಷಣ ನೀವು ಇವತ್ತು ಪ್ರಾಸಿಕ್ಯೂಷನ್ಗೆ ಕೊಡ್ತೀರಾ ಅಂತ ಹೇಳಿದ್ರೆ ನೀವು ಒಬ್ಬ ಬಿ ಜೆ ಪಿಯ ಏಜೆಂಟಾಗಿ ಕೆಲಸ ಮಾಡ್ತಿದ್ದೀರಿ, ನಿಮಗೆ ಆ ಥರ ಹಕ್ಕಿಲ್ಲ. ಇವತ್ತು ಸುಪ್ರೀಂ ಕೋರ್ಟಿನ ಒಬ್ಬ ನ್ಯಾಯಮೂರ್ತಿಗಳು ಹೇಳಿದ್ದಾರೆ, ಇಡೀ ದೇಶದಲ್ಲಿ ಇವತ್ತು ರಾಜ್ಯಪಾಲರು ಬಹಳ ಕೆಟ್ಟ ವರ್ತನೆ ಮಾಡ್ತಾ ಇದ್ದಾರೆ ಅಂತೇಳಿ ಅವ್ರು ಖಂಡನೆ ಮಾಡಿದ್ದಾರೆ ಇವತ್ತು. ಅಂಥದ್ರಲ್ಲೂ ಸಹ ನೀವು ಮೋದಿಯವರ ಪರವಾಗಿ, ಡಿ ಕೆ ಇದು ಎಚ್ ಡಿ ಕುಮಾರಸ್ವಾಮಿ ಅವರ ಪರವಾಗಿ ಮತ್ತು ಬಿ ಜೆ ಪಿಯ ವರಿಷ್ಠರ ಪರವಾಗಿ ನೀವು ಕೆಲಸ ಮಾಡ್ತೀರಂದರೆ ನಾಚಿಕೆ ಆಗಬೇಕು ನಿಮಗೆ ರಾಜ್ಯಪಾಲರೇ. ನಿಮಗೆ ಇವತ್ತು ಯಾವ ಉದ್ದೇಶ ಇಟ್ಕೊಂಡು ಕೆಲಸ ಮಾಡ್ತಿದ್ದಾರೆ? ಈ ರಾಜ್ಯದಲ್ಲಿ ನೂರ ಮೂವತ್ತಾರು ಸೀಟು ನಾವು ಗೆದ್ದಿದ್ದೀವಿ. ಬಿ ಜೆ ಪಿಯವರು ನೀವೇನೂ ಮಾಡೋಕ್ಕಾಗಲ್ಲ, ನಿಮಗೆ ತಾಕತ್ತು ದಮ್ಮಿರಲಿಲ್ಲ. ನೀವು ಗೆದ್ದಿರೋದು ಯಾವಾಗಲೂ ಸಹ ನೂರ ನಾಲ್ಕು, ನೂರ ಎಂಟು, ನೂರ ಹತ್ತರಲ್ಲೇ ನೀವು ಗೆದ್ದಿದ್ದು. ಭ್ರಷ್ಟಾಚಾರದ ದುಡ್ಡನ್ನು ಖರ್ಚು ಮಾಡಿ ಯಾವುದೋ ರೀತಿಯಲ್ಲಿ ಬಂದಂಥ ನೀವು ಇವತ್ತು ಇವತ್ತು ನಮಗೆ ಇವಾಗ ಪಾಠ ಕಲ್ಸಕ್ಕೆ ಬರ್ತಿದ್ದಾರೆ. ನೀವು ಯಾವ ಕಾರಣಕ್ಕೂ ಬಿಡೋದಿಲ್ಲ. ಇವತ್ತು ನೂರ ಮೂವತ್ತಾರು ಜನ ಎಮ್ ಎಲ್ ಅವರು ನಾವು ಸಿದ್ದರಾಮಯ್ಯ ಪರವಾಗಿ ನಿಂತ್ಕೊಂಡು ಅವ್ರ ಪರವಾಗಿ ಧ್ವನಿಯಾಗಿ ನಾವು ಕೆಲಸ ಮಾಡ್ತೀವಿ. ಇದರಲ್ಲಿ ಎರಡು ಮಾತಿಲ್ಲ. ಯಾವ ಕಾರಣಕ್ಕೂ ಈ ಬಿ ಜೆ ಪಿಗೆ ನಮ್ಮ ಸರ್ಕಾರ ಉಳಿಸೋಕೆ ಬಿಡೋದಿಲ್ಲ. ನಾವು ಇವತ್ತು ಅವ್ರಿಗೆ ತಾಕತ್ತಿದ್ರೆ ಇವತ್ತು ನಮ್ಮ ಸರ್ಕಾರ ತಪ್ಪು ಮಾಡಿದೆ. ಇವತ್ತು ಪಿ ಎಸ್ I ಹಗರಣವನ್ನು ತನಿಖೆ ಮಾಡಿ ಇವತ್ತು ಹಾಕಿದ್ರೆ ಇವತ್ತು yadiyurappa yadiyurappa ನ ಮಕ್ಕಳು ಎಲ್ಲರೂ ಜೈಲಿಗೆ ಹೋಗ್ತಿದ್ರು ಇವತ್ತು. ಆದರೆ ಇವತ್ತು ಮಾಡಲಿಲ್ಲ, ಅವ್ರು ನಿಧಾನ ಮಾಡಿದ್ದಾರೆ. ಇವತ್ತು ಯಾಕೆ ಮಾಡಿದ್ರು ನನಗೆ ಗೊತ್ತಿಲ್ಲ, ಅದು ಆಗ್ಬೇಕು ಇವತ್ತು, ಅಂಥದ್ದೆಲ್ಲ ಬಿಡಬಾರ್ದು. ಇವತ್ತು ವಿಜೇಂದ್ರ ಮಾತಾಡ್ತಾನೆ ಇವತ್ತು ಭ್ರಷ್ಟಾಚಾರದ ಬಗ್ಗೆ, ಸಿದ್ದರಾಮಯ್ಯ ಬಗ್ಗೆ ಮಾತಾಡ್ತೀನಿ. ನೀನು ನಾಚಿಕೆ ಆಗಬೇಕು. ನಿಮ್ಮ ಅಪ್ಪ ಜೈಲಿಗೆ ಹೋಗಿದ್ದ, ನೀನು ಜೈಲಿಗೆ ಹೋಗ್ತೀಯ, ಬರ್ದಿಡ್ಕೊ ಬರ್ದಿಡ್ಕೊ ನೀನು ಜೈಲಿಗೆ ಹೋಗ್ತೀಯ, ನಿನ್ನ ತ ಅಣ್ಣನು ತಮ್ಮನು ಜೈಲಿಗೆ ಹೋಗ್ತಾನೆ. ಇವತ್ತು ನೀವೇ ಭ್ರಷ್ಟಾಚಾರದ ಪಿತಾಂಬರಿ. shivamogga ಜಿಲ್ಲೆಯಲ್ಲಿ ಬೇಕಾದಷ್ಟು ಆಸ್ತಿ ಮಾಡಿಕೊಂಡು ಹಗರಣ ಮಾಡ್ಕೊಂಡು ಕೂತಂಥವ್ರು ನೀವು ನಮ್ಮ ಬಗ್ಗೆ ಮಾತಾಡ್ತೀರಾ. ನೀವು ಇವತ್ತು ತೆಗಿತೀವಿ, ನಾವು ಬಿಡೋದಿಲ್ಲ. ನೀನು ಮುಂದೆ ನಮ್ಮ ಹೋರಾಟ ಏನಿದ್ರು ನಿಮ್ಮ ಭ್ರಷ್ಟಾಚಾರದ ವಿರುದ್ಧನೇ ಹೋರಾಟ ಮಾಡ್ತೀವಿ, ಇವತ್ತು ಬಿಡೋದಿಲ್ಲ. ನಾವು ಮತ್ತೆ ಎಲ್ಲರೂ ಸೇರಿ ರಾಜ್ಯಪಾಲರಿಗೆ ಮುತ್ತಿಗೆ ಹಾಕುವಂಥ ಕೆಲಸನೂ ಮಾಡಲೇಬೇಕಾಗತ್ತೆ. ಅವ್ರ ವಿರುದ್ಧ ಹೋರಾಟ ನಾವು ಮಾಡಬೇಕಾಗಿದೆ, ನಾವು.